ದೇವ್ರಂತ ಕೂಡಿದ ಈ ಶರಣ ಮಾಡುವೆ ಚೊಕ್ಕ, ದೇವ್ರಂತ ಕೂಡಿದ ಈ ಸಬಕ. ಪುರಾಣ ಪುಸ್ತಕ ಅರಿಯದ ಬಾಲಕ, ತಿಳಿದಷ್ಟ ಹಾಡ್ತೀನಿ ಕೇಳರಿ ಬೆಳತಕ. ಪುರಾಣ ಪುಸ್ತಕ ಅರಿಯದ ಬಾಲಕ, ತಿಳಿದಷ್ಟ ಹಾಡ್ತೀನಿ ಕೇಳರಿ ಬೆಳತನಕ. ಸರ್ವ ಸಭಾಕ, ಸರ್ವ ಸಭಾಕ ನಾನು ಮೊದಲೇಕ ಶರಣ ಮಾಡುವೆ ಚೊಕ್ಕ, ದೇವರಂತ ಕೂಡಿದ ಈ ಸಬಕ. ಶರಣ ಮಾಡುವೆ ಚೊಕ್ಕ, ದೇವರಂತ ಕೂಡಿದ ಈ ಸಬಕ. ಏ ಹಿಡಿ ಹಿಡಿ, ಒಂದ್ ದಾರಿ ಹಿಡಿ. ಅದರ ಎಟ್ ಹದಿ ಬಿಡು. ಹಾನಗಲ್ಲ ತಾಲೂಕ, ಹಾನಗಲ್ಲ ತಾಲೂಕ ಸಾಗರವಳ್ಳಿ ನಾಡಿನೊಳಗೆ ಆಗೀತು ಕಡಕ. ತಾಯೇ ಸೊರಬ ಜಿಲ್ಲಾಕ ಶಂಕಿ ಕೊಪ್ಪಕ್ಕೆ ಹಾಡಾಕ ಬಂದೇವಿ ಬೆಳ್ಳ ಬೆಳ್ತನಕ. ಸೊರಬ ತಾಲೂಕಪ್ಪಿ ಇದೆ. ಶ್ರೇಷ್ಠ ಕಲಾವಂತರದಾರ ಇಲ್ಲಿ. ಪಂಚಮನ ಆಟದಿಂದ ಹಿಡ್ಕೊಂಡು ಆಟ ನಾಟಕ ಎಲ್ಲವೂ ಮುಗಿಸ್ಯಾರ ಇಲ್ಲಿ. ಬಿಡೋದ್ರ ಹಗಣ. ಸರ್ವ ಸಭಾಕ ನಾನು ಮೊದಲೇಕ ಶರಣ ಮಾಡುವೆ ಚೊಕ್ಕ, ದೇವ್ರಂತ ಕೂಡಿದ ಈ ಸಬಕ. ಶರಣ ಮಾಡುವೆ ಚೊಕ್ಕ, ದೇವ್ರಂತ ಕೂಡಿದ ಈ ಸಬಕ. ಹೌದು ಚೊಕ್ಕ.
ಎಬಸ ಎಬಸ ಸಂತು ಡಗ್ಗ ಎಬಸ ಒಂದ ತಾಸು ನಿಂದ ಎತ್ತಿ ಕೇಳ. ಮಾಸ್ತರ, ಈಗಿನ ಎಂತ ಚಾಲ್ ಬೇಕು ಗೊತ್ತಾನ? ಲಂಗ ಢಾವಣ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಇಂಥ ಹಾಡ. ತೆಳ್ಳಗ ಬೆಳ್ಳಗ ಮಸ್ತ ಅದಿ. ಕೇಳ ಏ, ನನ್ನ ಜೋಡಿ ವಾದ ಹಾಕ ಬ್ಯಾಡೋ ನನ್ನ ಮಗನ, ನನಗ ಹುಟ್ಟಿ ಭೂಮಿ ಮ್ಯಾಗ ಬಂದವನ, ಬಾಳ ಕಷ್ಟಪಟ್ಟ ಹಡದೇನು ನಿನ್ನ, ಮನೆಯಾಗ ಹೋಗಿ ಕೇಳಬೇಕಾರ ನಿಮ್ಮವನ ನಿಮ್ಮವನ. ಏ ನನ್ನ ಜೋಡಿ ಯಾವ ಮಾಡ ಬ್ಯಾಡೋ ನನ್ನ ಮಗನ, ನನಗ ಹುಟ್ಟಿ ಭೂಮಿ ಮ್ಯಾಗ ಬಂದವನ, ಬಾಳ ಕಷ್ಟಪಟ್ಟ ಹಡದೇನು ನಿನ್ನ, ಬಾಳ ಕಷ್ಟಪಟ್ಟ ಹಡದೇನು ನಿನ್ನ, ಮನೆಯಾಗ ಹೋಗಿ ಕೇಳಬೇಕಾರ ನಿಮ್ಮವನ ನಿಮ್ಮವನ. ಏ ಮಾಸ್ತರ, ನಾನು ನಿನಗೆ ಹೇಳುವಂತವ ಭಕ್ತ ಪ್ರಹ್ಲಾದಗ ಹಿರಣ್ಯಕಶ್ಯಪ ಹೇಳುವಂತ ಮಾತ ಕೇಳ. ಕರೀಂ ಸಾಬ್, ಏ ಕರೀಂ ಸಾಬ, ಕೇಳ ಇತ್ತ ಹೊಳ್ಳ. ಕುಡಿ ಕುಡಿ, ನೀರು ಕುಡಿ ಸುಮ್ಮನೆ ಮಾತಿ.